ಬಿಜೆಪಿಯವ್ರಿಗೇನಾದರೂ ಮಾನ ಮರ್ಯಾದೆ ಇದ್ರೆ, ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನಾದರೂ ಇದ್ರೆ ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ಬೇಕು ಅವರು. ಯಾಕಂದ್ರೆ ನರೇಂದ್ರ ಮೋದಿ ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಮಂತ್ರಿ ಆದರು. ಅದಕ್ಕಿಂತಲೂ ಮುಂಚೆ ಬಿಜೆಪಿ ಪಕ್ಷ ಗ್ಯಾಸ್ನ ಇನ್ನೂರು ರೂಪಾಯಿ ಕೊಡ್ತೀವಿ ಅಂತ ಸುಳ್ಳು ಹೇಳಿದ್ರು ಜನಕ್ಕೆ, ಪೆಟ್ರೋಲ್ನ ನಲ್ವತ್ತು ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು, ಡೀಸೆಲ್ನ ಮೂವತ್ತು ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತು ಗ್ಯಾಸ್ ಬೆಲೆ ಒಂಬೈನೂರಕ್ಕಿಂತಲೂ ಜಾಸ್ತಿ ಆಗಿದೆ. ಮೊನ್ನೆ ತಾನೇ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಪೆಟ್ರೋಲ್ ಬೆಲೆ ನೂರ ಎರಡಿದೆ, ಡೀಸೆಲ್ ಬೆಲೆ ತೊಂಬತ್ತೆರಡು ರೂಪಾಯಿ ಇದೆ. ಮತ್ತೆ ಪ್ರಧಾನಮಂತ್ರಿಗಳು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಿಮ್ಗೆಲ್ಲ ಜ್ಞಾಪಕ ಇರಬೇಕು, ಚುನಾವಣೆ ಪ್ರಚಾರದಲ್ಲಿ ನಾಳೆ ನೀವು ಓಟ್ ಹಾಕಕ್ಕೆ ಹೋಗ್ತಾ ಇದ್ದೀರಾ, ಗ್ಯಾಸ್ಗೆ ನಮಸ್ಕಾರ ಹಾಕ್ಬಿಟ್ಟು, ಗ್ಯಾಸ್ ಅವಾಗ ಬೆಲೆ ನಾನ್ನೂರು ರೂಪಾಯಿ ಹತ್ತು ರೂಪಾಯಿ ಇತ್ತು ಅಂತೇಳಿ ಗ್ಯಾಸ್ಗೆ ನಮಸ್ಕಾರ ಹಾಕ್ಬಿಟ್ಟು ಹೋಗಿ ಬಿಜೆಪಿಗೆ ಓಟ್ ಹಾಕಿ ಅಂತ ಹೇಳಿದ್ರು. ನರೇಂದ್ರ ಮೋದಿ ಅವರು ಇದನ್ನೆಲ್ಲ ಕೂಡ ಮರ್ತು ಬಿಟ್ಟಿದ್ದಾರೆ. ಇವತ್ತು ಒಂಬೈನೂರಕ್ಕಿಂತಲೂ ಹೆಚ್ಚು ಗ್ಯಾಸ್ ಬೆಲೆ ಆಗಿದೆ, ಯಾರಿಗೆ ನಮಸ್ಕಾರ ಹಾಕ್ಬೇಕು ಅಂತ ನರೇಂದ್ರ ಮೋದಿ ಅವರೇ ಇವತ್ತು ಹೇಳ್ಬೇಕಾಗಿತ್ತೆ.